ದರ್ಶನ್ ರವರು ಪವಿತ್ರ ಗೌಡ ಜೊತೆ ಹನ್ನೊಂದು ವರ್ಷದಿಂದ ಸಂಬಂಧವನ್ನು ಇಟ್ಟುಕೊಂಡಿದ್ದರು. ಪವಿತ್ರ ಗೌಡರವರು ಅವರ ಸಿನಿಮಾ ರಂಗಕ್ಕಿಂತ ದರ್ಶನ್ ರವರ ಸಂಬಂಧ ಇಟ್ಟುಕೊಂಡೇ ಫೇಮಸ್ ಆಗಿರುವುದು ಜಾಸ್ತಿ ಅಂತಲೇ ಹೇಳ್ಬೋದು. ಹೀಗಾಗಿ ದರ್ಶನ್ ಪವಿತ್ರ ಗೌಡರವರಿಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ ಎಂದು ಪ ರೇಣುಕಾಸ್ವಾಮಿ ಅವರನ್ನು ಹಲ್ಲೆಗೈದ ಪ ದರ್ಶನ್ ರವರು ಇಂದು ಜೈಲಿಗೆ ಹೋಗಿ ಸುಮಾರು ನೂರ ನೂರು ದಿನಗಳ ಕಾಲ ಪವಿತ್ರ ಗೌಡ ಹಾಗೂ ದರ್ಶನ್ ರವರು ಜೈಲುವಾಸವನ್ನು ಅನುಭವಿಸಿ ಹೊರಗಡೆ ಬಂದು ಬೇಲ್ನ ಮೂಲಕ ಈಗ ಹೊರಗಡೆ ಬಂದಿದ್ದಾರೆ. ಬಂದ ನಂತರವೂ ವಿಜಯಲಕ್ಷ್ಮಿ ದರ್ಶನ್ ಪತ್ನಿಯಾದ ವಿಜಯಲಕ್ಷ್ಮಿ ಹಾಗೂ ಪವಿತ್ರ ಗೌಡರವರ ಸೋಷಿಯಲ್ ವಾರ್ ನಡೆಯುತ್ತಲೇ ಇದೆ. ಇತ್ತೀಚಿನ ದಿನಗಳಲ್ಲಿ ಇನ್ನೂ ಜಾಸ್ತಿಯಾಗಿದೆ. ಇಬ್ಬರು ಕೂಡ ವಾರ್ ನಡೆಸುತ್ತಲೇ ಇರುತ್ತಾರೆ. ಸ್ವಲ್ಪ ದಿನ ತಣ್ಣಗಾಗಿದ್ದ ವಿಜಯಲಕ್ಷ್ಮಿ ಪವಿತ್ರ ಗೌಡರವರು ಮತ್ತೆ ಸೋಷಿಯಲ್ ವಾರ್ ಮಾಡಲು ಶುರು ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಜೊತೆ ಅಸ್ಸಾಂನಲ್ಲಿರುವ ಗುವಾಹಟಿಯಲ್ಲಿರುವ ಕಾಮಾಖ್ಯಾದೇವಿ ಟೆಂಪಲ್ಗೆ ಹೋಗಿ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದರು. ಅದೇನೆಂದರೆ, ಯಾರು ನಮ್ಮನ್ನು ಎಷ್ಟೇ ಕೆಳಗೆ ತಳ್ಳಿದರೂ ಆ ದೇವರು ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾನೆ ಎಂದು ಹೇಳಿ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದರು. ಇದನ್ನು ಕಂಡ ಪವಿತ್ರ ಗೌಡರವರು, ಯಾರು ನಮಗೆ ಏನು ಮಾಡಿದರೂ ಪರವಾಗಿಲ್ಲ, ರಾಯರ ಫೋಟೋವೊಂದನ್ನು ಹಾಕಿ ದೇವರಿದ್ದಾನೆ, ನಮ್ಮನ್ನು ರಾಯರು ಕಾಪಾಡುತ್ತಾರೆ ಎಂದು ಹೇಳಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಈ ರೀತಿಯಾಗಿ ವಿಜಯಲಕ್ಷ್ಮಿ ಅವರಿಗೆ ತಿರುಗೇಟು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮಗೆ ಏನು ಅನಿಸುತ್ತದೆ ಕಮೆಂಟ್ ಮಾಡಿ ತಿಳಿಸಿ. Thank you.